ಕೋಡಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಲೋಕೇಶ್ ಅಂತ ನನ್ನ ಹೆಸರು.
ಹಾಂ ಸರ್.
ಇಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ D K Shivakumar, D K Suresh ಅವರು ಅನುದಾನ ಅಂತೂ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅನುದಾನ ಕೊಡ್ತಾವ್ರೆ. ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಮೋರಿ ಮಾಡಿದ್ದೀವಿ, ಕಸ ಇಲ್ಲಿ ಘಟಕ ಓಪನ್ ಮಾಡ್ತಾಯಿದ್ದೀವಿ ಇವಾಗ ನೆಕ್ಸ್ಟ್ ತಿಂಗಳು. ಹಂಗಾಗಿ ಬೇಜಾನ್ ಕೆಲಸಗಳು ಮಾಡ್ತಾಯಿದ್ದೀವಿ. ನಮ್ಮ ತಕ್ಕಾಗೆ ಅವರು ಸ್ಪಂದಿಸ್ತಾವ್ರೆ ನಮ್ಮ D K Shivakumar, D K Suresh ಅವರು. ಹಂಗಾಗಿ ಅವ್ರದ್ದು ಇದಕ್ಕೆ ಹದಿನೆಂಟಕ್ಕೆ ಹುಟ್ಟುಹಬ್ಬ ಇದೆ. ಇತಿಹಾಸದಲ್ಲಿ ನಾವು ಅವ್ರು ಬಂದಾಗಿಂದನೂ ಅವರು ಹುಟ್ಟುಹಬ್ಬನ ಅನುದಾನ ಎಲ್ಲ ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಅನುದಾನ ಒಂದೂವರೆ ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತೀವಿ, ಅನ್ನದಾನ ಇಟ್ಕೊಂಡಿದ್ದೀವಿ ಅವರು ಇದರಲ್ಲಿ ಅವ್ರ ಹೆಸರಲ್ಲಿ.
ಅನ್ನದಾನ ಇಟ್ಕೊಂಡಿದ್ದೀರಾ? ಹಾಂ ಸರ್.
ಈ ಸರಿನೂ ಚೆನ್ನಾಗಿ ಮಾಡ್ತಾರೆ ಅದೇ ಥರ ಓಕೆ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಆಮೇಲೆ ಈ ಮೊನ್ನೆ ಈ ಕನಕೋತ್ಸವ ಇಪ್ಪತ್ತ್ಮೂರಕ್ಕೆ ವಾಯ್ಸ್ ಕನಕೋತ್ಸವ ಅಂತ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ.
ಅವರ ಭಾಷೆ ಇಡೀ ಇತಿಹಾಸದಲ್ಲಿ ಯಾವ ಕ್ಷೇತ್ರದಲ್ಲೂ ಮಾಡಲ್ರು. ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಹನ್ನೆರಡನೇ ತಾಯಿಂದನೂ ಮಾಡ್ಕೊಬರ್ತಾನೆ ಇದ್ದೀವಿ. ಅದಂತೂ ಎಲ್ಲ ಮಕ್ಕಳುಗಳು ಕ್ರೀಡೆಯಲ್ಲಿ ಭಾಗವಹಿಸಲಿ, ಅವ್ರನ್ನೆಲ್ಲರೂ ಒಳಗಡೆ ಇರೋನ್ನ ಆಚೆ ಕರ್ಕೊಬಂದು ಈಗ ಮನೇಲಿ ಕ್ರಿಕೆಟ್ ಮ್ಯಾಚ್ ಆಡಿಸ್ತೋ, ಆಮೇಲೆ ವಾಲಿಬಾಲ್ ಆಡಿಸ್ತೋ, ಕಬಡ್ಡಿ ಆಡಿಸ್ತೋ, ಈಗ ವಾಯ್ಸ್ ಕನಕೋತ್ಸವ ಮಾಡ್ತಾರೆ.
ಕ್ರೀಡಾ ಕ್ರೀಡಾಕೂಟ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಹುಡುಗಗಳಿಗೆ ನಮ್ಮ ಗ್ರಾಮೀಣ ಮಕ್ಕಳುಗಳಿಗೆ ಒಂದು ಕ್ರೀಡೆ ಬ ಬೆಳೆಸಬೇಕು ಅಂತ ಅವ್ರದ್ದು ಹೊಟ್ಟೋಗವ್ರೆ.
ಹಾಂ ಹಾಂ. ಈಗೆಲ್ಲ ಮೊಬೈಲು ಅದು ಇದು ಸಾಫ್ಟ್ವೇರು ಹಾಂ.
ಅದನ್ನ ಹಳೇದನ್ನ ಆಮೇಲೆ ಜ ಜನಪದ ಗೀತೆ, ರಾಷ್ಟ್ರಗೀತೆಗಳು ಎಲ್ಲ ಈ ಮೊಬೈಲ್ ಹಿಡ್ಕೊಬಿಟ್ಟು ಅವೆಲ್ಲ ಹಿಂದುಳಿತಾ ಹೋಯ್ತವೆ ಅಂದ್ಬಿಟ್ಟು ಅದನ್ನ ನಮ್ಮ D K Shivakumar, D K Suresh ಅವರು ಅದನ್ನ ಏನಾಗಲಿ ನಮ್ಮ ಜನಕ್ಕೆ ಇದನ್ನ ಹುಡುಗರುಗಳ್ನ ಈಚೆ ತರಬೇಕು ಅಂತ ಈ ಕ್ರೀಡೆಗಳೆಲ್ಲ ಮಾಡಿಸ್ತಾವ್ರೆ.
ಹ್ಞೂ ಹ್ಞೂ ಹಾಂ ಸರ್.
ಮೊನ್ನೆ ಕನಕಪುರದಲ್ಲಿ ನೋಡ್ಬೇಕಾಯ್ತು, ಕಾಲು ಮಡಗು ಜಾಗ ಇರಲಿಲ್ಲ.
ಬಹುಮಾನಗಳು ಬೇರೆ
ನಾನ್ನೂರು ಬಹುಮಾನ ಇಟ್ಟವ್ರೆ. ಪ್ರಥಮ ಬಹುಮಾನ ಮಾಮೂಲಿ ಪ್ರ ಪ್ರಥಮ ಬಹುಮಾನ ಐದು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ.
ಸರ್, ಅದು ಹೇಳ್ಬಿಡಿ.
ತಿರ್ಗಾ ರಂಗಮಂದಿರದಲ್ಲಿ ರಂಗ ಗೀತೆ ಅದರಲ್ಲಿ ಹತ್ತು ಸಾವಿರ, ಏಳು ಸಾವಿರ ಹಾಕವ್ರೆ. ಅದ್ರ ಯಾರು ಅಲ್ಲಿ ಜಡ್ಜ್ ಇರ್ತಾರೆ, ಉತ್ತಮವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಪ್ರೈಜ್ ಕೊಡುವಂಥದ್ದು ಮಾಡವ್ರೆ. ಸುಮ್ಮನೆ ಬರೀ ಮಾಡಿಸ್ಬಿಟ್ಟು ಕಳಿಸ್ಬಿಟ್ರು ಹೋದ್ರೆ ಆಗಲ್ಲ. ಆಮೇಲೆ ಮ ಗಿಫ್ಟು, ಸೋತವ್ರಿಗೂ ಗಿಫ್ಟು, ಗೆದ್ದವ್ರಿಗೂ ಗಿಫ್ಟು.
ಹ್ಞೂ ಬಹುಮಾನಗಳು
ಈ ಬ ಯಾರು ಅದರಲ್ಲಿ ಭಾಗವಹಿಸ್ತಾರೆ ಅವರೆಲ್ಲರಿಗೂ ಗಿಫ್ಟು ನಮ್ಮ ಸಾಹೇಬ್ರೆ ಮಾಡವ್ರೆ. ಅದೆಲ್ಲ ಚೆನ್ನಾಗಿ ಅಂದ್ರೆ ಅವ್ರು ಸಂಸದರಾಗಿದ್ದಾಗ ಚೆಕ್ ಡ್ಯಾಮ್ ತಂದರು. ಫಸ್ಟು ಚೆಕ್ ಡ್ಯಾಮ್ಗಳು ತಂದರು.
ಹೌದು.
ಈಗ ಬೆಳಗ್ಗೆಯಿಂದ ಮಳೆ ಹೋದರೆ ಸಂಜೆ ಹೊತ್ತಿಗೆ ನದಿಗೆ ಹೊಟ್ಟೋಗೋದು. ಈಗ ಚೆಕ್ ಡ್ಯಾಮ್ ಮಾಡಿ ನಮ್ಮ ನೀರ ನಾವೇ ನಿಲ್ಲಿಸ್ಕೊಂಡಿದ್ವಿ. ಅವ ಅಂತರ್ಜಲ ಮುಂದೆ ಎಂಟುನೂರು ಒಂಬೈನೂರು ಅಡಿಗೆ ಹೊಟ್ಟಾಗಿತ್ತು. ಈಗ ಮುನ್ನೂರೈವತ್ತು ನಾನ್ನೂರು ಅಡಿಗೆ ಒಳ್ಳೆ ನೀರು ರೈತರಿಗೆ. ಆಮೇಲೆ ಏತ ನೀರಾವರಿ ಮಾಡವ್ರೆ, ಲಿಫ್ಟಿಕೇಶನ್ ನೀರುಗಳು. ಇಲ್ಲಿ ನಾಲ್ಕು ಕೆರೆ ತುಂಬಿಸವ್ರೆ. ಹಳ್ಳಿ ಮರದೊಡ್ಡಿ ಕೆರೆ ಒಂದು, ಕೋಡಳ್ಳಿ ಕೆರೆ ಒಂದು, ಕಗ್ಗಳ್ಳಿ ಕೆರೆ ಒಂದು, ದೊಡ್ಡಕಂಬಳಿ ಕೆರೆ ಒಂದು, ನಾಲ್ಕು ಕೆರೆ ತುಂಬಿ ಇವಾಗ ಸಮಸ್ಯೆನೇ ಇಲ್ಲ.
ಟೋಟಲಿ ನೀರಿನ ಸಮಸ್ಯೆನೇ ಇಲ್ಲ.
ಆಮೇಲೆ ದೊಡ್ಡ ದೊಡ್ಡ ಚೆಕ್ ಡ್ಯಾಮು ತಂದಾರೆ, ಒಂದೊಂದು ಕೋಟಿ ಅರ್ಧ ಅರ್ಧ ಅಡ್ಲಾಗೆ ಅಲ್ಲಿ ಟಿ ವಿಲಿ ತೋರಿಸ್ತಾ ಇರ್ತಾರೆ ನೋಡ್ರಿ.
ಹ್ಞೂ ಹ್ಞೂ
ಅವು ಸಿಕ್ಕಾಪಟ್ಟೆ ಕೆಲಸ ಮಾಡವ್ರೆ. ಅವ್ರು ಸಂಸದರಾಗಿರೋದ್ರಿಂದ ಇಡೀ ನಮ್ಮ ಕನಕಪುರ ತಾಲೂಕಲ್ಲಿ, ಅದರಲ್ಲೂ ಕೋಡಹಳ್ಳಿ ಹೋಬಳಿಲಂತೂ ಸಿಕ್ಕಾಪಟ್ಟೆ ಕೆಲಸ ನಡೆದು. ಈಗ ನಮ್ಗೆ ಇನ್ನೊಂದು ಎರಡು ಮೂರು ವರ್ಷ ಹೋದರೆ ಕೆಲಸ ಎಲ್ಲದಂತ ಹುಡಿಕೊಂಡು ಹೋಗ್ಬೇಕು ನಾವು.
ಹ್ಮ್.
ಕೆಲಸ ಇಲ್ಲ, ಅಷ್ಟು ಕೆಲಸ ನಡೀತಾ ಇದೆ.
ಸರ್, ಈಗ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು ಅನ್ನೋ ಒಂದೊಂದು ಕೂಗಿತ್ತು.
ಅದು ಅದೇ
ನವೆಂಬರಲ್ಲಿ ಕ್ರಾಂತಿ ಆಗುತ್ತೆ, ಡಿಸೆಂಬರಲ್ಲಿ, ಈಗಾಗಲೇ ಜನವರಿ ಈಗಾಗಲೇ ಜನವರಿಗೆ ಆ, ಮುಂದೂಡಿದ್ದಾರೆ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಹಾಗೆ. ಅಲ್ಲಿ ನೋಡಿ.
ಆ, ಈ ಭಾಗದಲ್ಲಿ ಮುಖ್ಯಮಂತ್ರಿ ಆದ್ರೆ ಆ, ಯಾವ ರೀತಿ ಒಂದು ಸಂತಸ ವ್ಯಕ್ತಪಡಿಸ್ತೀರಾ ಸರ್?
ಈ ಖುಷಿ ಮೇಡಮ್ ಅವರೇ, ಅದೇ ಐತೆ. ಅದು ಶ್ರಮ ಇದೆ, ಶ್ರಮ ಇದೆ.
ಹ್ಮ್.
ನೂರ ಮೂವತ್ತಾರು ಸೀಟ್ ತರ್ಬೇಕಾರೆ ಅವ್ರದ್ದು ಸಿಕ್ಕಾಪಟ್ಟೆ ಶ್ರಮ ಇದೆ.
ಹೌದು.
ಸ್ವಲ್ಪ ಹಿಂದುಳಿದಿತ್ತು ಕಾಂಗ್ರೆಸ್ಸು. ಇವರು ಅಧ್ಯಕ್ಷ ಆದಮೇಲೆ ಅಧ್ಯಕ್ಷ ಆದಮೇಲೆ ಅವರು ಒಂದು ದಿವಸನೂ ಮನಗಲಿಲ್ಲ, ಕೆಲಸ ಮಾಡವ್ರೆ, ಗೇದವ್ರೆ.
ಕೆ ಪಿ ಸಿ ಸಿ ಅಧ್ಯಕ್ಷರಾದ ನಂತರದಲ್ಲಿ. ಹ್ಮ್.
ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಷೇತ್ರದಲ್ಲಿ ಅವ್ರು ಆದರೆ ನಮಗಂತ ಇಂಥ ಖುಷಿ ಎಲ್ಲೂ ಇಲ್ಲ.
ಹ್ಮ್.
ಅದೇ ಆಯ್ತಾರೆ ಖಂಡಿತವಾಗಿ. ಜನವರಿ ಜನವರಿ ಆರು ಏಳಕ್ಕೆ ಖಂಡಿತ ಮುಖ್ಯಮಂತ್ರಿ ಆದೇ ಆಯ್ತಾರೆ. ಅದಂತೂ ಯಾರು ತಪ್ಸೋಕೆ ಆಗಲ್ಲ ಅಂತ. ಗೇದಿರೋದಕ್ಕೆ ಅವ್ರು ಆಗಲೇಬೇಕು, ಆಗಲೇ ಶ್ರಮ ಅದೇ ಮಾಡೇ ಮಾಡ್ತಾರೆ, ಅದೇ ಆಯ್ತಾರೆ. ಅದರಲ್ಲಿ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಮ ಪಕ್ಷೇತರ ಸ ಇದ್ರಾಗಿ ಎಲ್ಲರೂ ದಳ ಕಾಂಗ್ರೆಸ್ ಎಲ್ಲರೂ ಪ್ರೋತ್ಸಾಹಿಸಿದಾಗಿ ಪಾಪ ಭಾರಿ ಖುಷಿ ಪಡ್ತಾವ್ರೆ.
ಪಕ್ಷ ಪಕ್ಷಾತೀತವಾಗಿ.
ಅವ್ರಾಗಲಿ ಒಂದು ಅವಕಾಶ ಕೊಡಬೇಕು ಸ ಶಿವಕುಮಾರ್ ಸಾಹೇಬ್ರಿಗೆ, ಕಷ್ಟ ಬಿದ್ದವ್ರೆ ಅಂತ ಖಂಡಿತ ಅದೇ ಆಯ್ತಾರೆ.
ಸರ್, ಈಗ ಏನು ಸರ್ಕಾರದಿಂದ ಕೊಡ್ತಾ ಇರೋಂಥ ಏನು ಯೋಜನೆಗಳು ಇದಾವೆ ಈಗ, ಆ, ಐದು ಯೋಜನೆಗಳು ಪ್ರಮುಖವಾಗಿ ಸಮರ್ಪಕವಾಗಿ ಹಂಚಿಕೆ ಆಗ್ತಾ ಇದಾವ ಸರ್?
ನೂರಕ್ಕೆ ನೂರು ಆಗದೆ ಗ್ಯಾರಂಟಿ, ಬಸ್ ಬಸ್ ಯೋಜನೆ, ಗೃಹಜ್ಯೋತಿ ಪ್ರತಿಯೊಂದು ಅದರಲ್ಲಂತೂ ನೂರಕ್ಕೆ ನೂರು ನಮ್ಮ ಕ್ಷೇತ್ರದಲ್ಲಿ ಯಾವ ಕೊಯ್ಲೇ ಇಲ್ಲ.
ಗ್ಯಾರಂಟಿ ಯೋಜನೆಗಳು. ಹ್ಮ್.
ಅದು ಚೆನ್ನಾಗಿ ಎಲ್ಲರಿಗೂ ಫಲಾನುಭವಿಗಳಿಗೆ ಎಲ್ಲರಿಗೂ ತಲುಪ್ತಾರೆ. ಆ ರೀತಿ ನಾವೇ ಮನೆ ಮನೆಗೆ ಹೋಗಿ ಲೀಡ್ರುಗಳು ಎಲ್ಲರೂ ಮೆಂಬರ್ಸ್ ಎಲ್ಲ ನಿಂತ್ಕೊಂಡು ಅದನ್ನ ಎಲ್ಲರೂ ವಾರಂಟಿಗೆ ಮನೆ ಮನೆಗೆ ಹೋಗಿ ಡೋರ್ ಡೋರ್ ಟೂರ್ ಮಾಡಿದ್ವಿ. ಮಮ್ಮಲ್ ಅಧ್ಯಕ್ಷ ಆದಂಥ ನಮ್ಮ ಡಿ ಕೆ ಸುರೇಶ್ ಅಣ್ಣರಿಗೆ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಲೋಕೇಶರು ಹಾಗೂ ಎಲ್ಲ ನಮ್ಮ ಹಿರೀಕರು, ನಾ ಯುವಕರು, ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾಡೋಕ್ಕೆ ನಾವು ಎಲ್ಲ ತಯಾರು ಮಾಡಿಕೊಂಡಿದ್ದೀವಿ. ಶುಭ.